ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಇವತ್ತು ಇಲ್ಲಿ ನಾನು ಮೈದಾ ಅಥವಾ ಗೋಧಿ ಹಿಟ್ಟನ್ನು ಬಳಸದೆ ತುಂಬಾ ರುಚಿಯಾಗಿ ಈಸಿಯಾಗಿ ಕೇವಲ 10 ನಿಮಿಷದಲ್ಲಿ ಈ ರೀತಿ ಉಬ್ಬಿ ಬರುವಂತಹ ಪೂರಿನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಯಾರು ಬೇಕಿದ್ರೂ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತಂದ್ಬಿಟ್ಟು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇಲ್ಲಿ ನಾನು ಯಾವುದೇ ಮೈದಾ ಅಥವಾ ಗೋಧಿ ಹಿಟ್ಟನ್ನು ಕೂಡ ನಾನು ಬಳಸಿಲ್ಲ. ಹಾಗಿದ್ರೆ ಬನ್ನಿ ಈ ರುಚಿಯಾದ ಪೂರಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಅನ್ನನ ಕೂಡ ಸೇರಿಸ್ಕೊಂಡಿದ್ದೀನಿ. ಸಮ ಸಮ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅಂದಾಜು 1/4 ಕಪ್ಪಷ್ಟು ಹಾಲು. ಇಷ್ಟನ್ನು ಹಾಕಿ ಪಲ್ಸ್ ಮೋಡಲ್ಲಿ ನೀವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಗಟ್ಟಿ ಅನಿಸಿದ್ರೆ ಇನ್ನೊಂದು 2 ಚಮಚ ಹಾಲನ್ನ ನೀವು ಹಾಕ್ಕೊಳ್ಬೋದು. ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಂಟ್ತಾ ಇರುತ್ತೆ, ತೊಂದರೆ ಇಲ್ಲ. ಆದರೆ ಹಿಟ್ಟು ಮಾತ್ರ ಈ ರೀತಿ ಗಟ್ಟಿಯಾಗಿ ಇರಬೇಕು. ನೋಡಿ ಈ ರೀತಿ. ನೋಡಿ ನಾನಿಲ್ಲಿ 1/4 ಕಪ್ಪಲ್ಲಿ ಇನ್ನೂ ಒಂದು 2 ಚಮಚದಷ್ಟು ಹಾಲು ಹಾಗೇ ಇದೆ, ನಾನು ಅಷ್ಟೇ ಬಳಸಿರೋದು. ಇದಕ್ಕೊಂದು 2 ಚಮಚದಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಅಂದರೆ ಕೈಗೆ ಅಂಟದೇ ಇರೋ ಹಾಗೆ ನೀವು ನಾದ್ಕೊಳ್ಬೇಕಾಗತ್ತೆ. ಕೈಗೆ ಅಂಟ್ತಾ ಇದೆ ಅಂತ ಅನ್ಸಿದ್ರೆ ನೀವು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ನಾದ್ಕೊಂಡು ಆದಮೇಲೆ ನಾನು ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಅಳತೆಗೆ, ಈ ಮೆಷರ್ಮೆಂಟ್ಗೆ ನೀವು ಹಿಟ್ಟನ್ನ ಕಲಿಸ್ಕೊಳ್ಳೋದಾದರೆ ಆರಾಮ್ಸೆ ನೀವು ಇಬ್ಬರಿಗೆ ಸರ್ವ್ ಮಾಡುವಷ್ಟು ಪೂರಿಗಳನ್ನ ಮಾಡ್ಕೊಳ್ಬೋದು. ಇನ್ನು ಈ ಉಂಡೆಗಳನ್ನ ಲಟ್ಟಿಸೋ ಅವಶ್ಯಕತೆ ಇಲ್ಲವೇ ಇಲ್ಲ. ಇನ್ನೊಂದು ಈಸಿ ಮೆಥಡ್ ಅಂತಂದರೆ ಒಂದು ಪ್ಲಾಸ್ಟಿಕ್ ಪೇಪರ್ಗೆ ಅಥವಾ ಬಟರ್ ಪೇಪರ್ ಅಥವಾ ಬಾಳೆ ಎಲೆ ಯಾವುದೇ ಆದ್ರೂ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಅದರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಪೇಪರ್ ಇಟ್ಟು ಮೆಲ್ಲಗೆ ನೀವು ಇದನ್ನು ಒಂದು ಪ್ಲೇಟ್ನ ಸಹಾಯದಲ್ಲಿ ಪ್ರೆಸ್ ಮಾಡ್ಕೊಳ್ಬೇಕು. ತೆಳು ಆಗಬಾರ್ದು, ಸ್ವಲ್ಪ ದಪ್ಪವಾಗಿ ಇರಬೇಕು. ನೋಡಿ ಈ ರೀತಿ ತುಂಬ ತೆಳು ಆದರೆ ಇದು ಉಬ್ಬೋದಿಲ್ಲ, ಸ್ವಲ್ಪ ದಪ್ಪವಾಗೇ ಇರಬೇಕಾಗತ್ತೆ. ಇದನ್ನು ಚೆನ್ನಾಗಿ ಕಾದಂತಹ ಎಣ್ಣೆಯಲ್ಲಿ ಹಾಕಿ ನೀವು ಡೀಪ್ ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನೀವು ಡೀಪ್ ಫ್ರೈ ಮಾಡಿ. ಅಂದರೆ ಎಣ್ಣೆಗೆ ಪೂರಿ ಹಾಕಿದ ತಕ್ಷಣ ಸಡನ್ನಾಗಿ ಅದು ಉಬ್ಬಿ ಬರಲ್ಲ, ಸ್ವಲ್ಪ ಟೈಮ್ ತೊಗೊಂಡು ಅದು ಉಬ್ಬತ್ತೆ. ಆಮೇಲೆ ನೀವು ಈ ರೀತಿ ಸೌಟಲ್ಲಿ ಎರಡು ಕಡೆನೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಉಬ್ಬಿ ಬರುತ್ತೆ. ತುಂಬಾ ಈಸಿಯಾಗಿ ಮಾಡ್ಬೋದು. ಖಂಡಿತವಾಗ್ಲೂ ಎಲ್ಲ ಪೂರಿಗಳು ಉಬ್ಬಿ ಬರುತ್ತೆ, ಅದಂತೂ ಗ್ಯಾರಂಟಿ. ನೋಡಿ ಸೆಕೆಂಡ್ ಒನ್ನು ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಇನ್ನು ಯಾರಿಗೆಲ್ಲ ನಾನು ಹಾಕೋ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಅದಕ್ಕೆ ಒಂದು ಹೈಪ್ ಮಾಡಿ. ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಸ್ವೈಪ್ ಮಾಡಿದ್ರೆ ನಿಮಗೊಂದು ಹೈಪ್ ಆಪ್ಷನ್ ತೋರಿಸುತ್ತೆ. ಈ ರೀತಿ ಹೈಪ್ ಮಾಡೋದ್ರಿಂದ ನಾನು ಹೆಚ್ಚಿನ ವ್ಯೂವರ್ಸ್ಗೆ ರೀಚ್ ಆಗೋದಕ್ಕೆ ಸುಲಭ ಆಗುತ್ತೆ. ಖಂಡಿತವಾಗ್ಲೂ ನನ್ನ ಈ ವಿಡಿಯೋಗೆ ನೀವು ಸಪೋರ್ಟ್ ಮಾಡ್ತೀರಾ ಅಲ್ವಾ? ಪೂರಿಗಳೆಲ್ಲ ರೆಡಿ ಆಯಿತು. ಎಲ್ಲ ಪೂರಿಗಳು ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ. ಈ ಪೂರಿಗಳಿಗೆ ಯಾವುದೇ ರೀತಿ ಸೈಡ್ ಡಿಶ್ ಕೂಡ ಮ್ಯಾಚ್ ಆಗುತ್ತೆ. ಅಂದರೆ ನೀವು ಚಟ್ನಿ ಜೊತೆ ಸರ್ವ್ ಮಾಡ್ಬೋದು, ಆಲೂಗಡ್ಡೆ ಪಲ್ಯದ ಜೊತೆ ಸರ್ವ್ ಮಾಡ್ಬೋದು, ಯಾವುದೇ ಥರದ ಪಲ್ಯ ಕೂಡ ನೀವು ಇದಕ್ಕೆ ಮ್ಯಾಚ್ ಮಾಡ್ಬೋದು, ಅಥವಾ ಕರಿಗಳ ಜೊತೆ ಕೂಡ ಇದು ಚೆನ್ನಾಗೇ ಮ್ಯಾಚ್ ಆಗುತ್ತೆ. ನಾನಿಲ್ಲಿ ಆಲೂಗಡ್ಡೆ ಪಲ್ಯದ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಇರುತ್ತೆ ಆ್ಯಂಡ್ ಸಾಫ್ಟಾಗಿ ಕೂಡ ಬರುತ್ತೆ. ನೀವು ನೋಡ್ಬೋದು, ಕಟ್ ಮಾಡ್ತಿದ್ರೆ ಒಳಗಡೆ ಅಷ್ಟು ಸಾಫ್ಟಾಗಿ ಬಂದಿದೆ. ಹಾಗಿದ್ರೆ ನಾಳೆನೇ ಬ್ರೇಕ್ಫಾಸ್ಟ್ಗೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ವಾಪಸ್ ಬಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Stay tuned, stay connected. Thank you for watching.